ತಮಿಳುನಾಡಿನಲ್ಲಿ ಯೋಜನೆಗಳನ್ನ ತಡೆ ಹಿಡಿದಿದ್ದ ಚುನಾವಣಾ ಆಯೋಗ ಬಿಹಾರದಲ್ಲಿ ಮಾಡಿದ್ದೇನು? ಆಡಳಿತ ಪಕ್ಷ ನೀಡಿರುವಂತಹ ಯೋಜನೆ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸತ್ತೆ. ಸರ್ಕಾರಿ ಯೋಜನೆಗಳನ್ನ ಹೊಸದಾಗಿ ಘೋಷಿಸೋದು ಅಥವಾ ಹಣ ವಿತರಣೆ ಮಾಡೋದು ನಿಷೇಧ. ಆದ್ರೆ ಬಿಹಾರದಲ್ಲಿ ಏನಾಗ್ತಾ ಇದೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ದೇಶದಾದ್ಯಂತ ಭಾರೀ ಕುತೂಹಲಕ್ಕೆ ಕಾರಣ ಆಗಿರುವಂತಹ ಬಿಹಾರ್ ವಿಧಾನಸಭಾ ಚುನಾವಣೆಯ ಎರಡನೇ ಹಂತವು ಮುಗ್ದಿದೆ. ನವೆಂಬರ್ ಹದಿನಾಲ್ಕಕ್ಕೆ ಫಲಿತಾಂಶ ಹೊರಗೆ ಬರುತ್ತೆ. ಈ ಮಧ್ಯೆ ಭಾರತದ ಚುನಾವಣಾ ಆಯೋಗ ಬಿಹಾರದಲ್ಲಿ ನಡೀತಾ ಇರುವಂತಹ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಎಂಎಂಆರ್ವೈ ನ ಅಡಿ ಮಹಿಳಾ ಫಲಾನುಭವಿಗಳಿಗೆ ತಲಾ ಹತ್ತು ಸಾವಿರ ರೂಪಾಯಿ ನೀಡೋದ್ರ ಬಗ್ಗೆ ಮೌನವನ್ನು ವಹಿಸಿರೋದು, ಹಿಂದೆ ತಮಿಳುನಾಡಲ್ಲಿ ಇದೇ ರೀತಿಯ ಯೋಜನೆಗಳನ್ನ ಕೊಟ್ಟಾಗ ಆಯೋಗ ತೆಗೆದುಕೊಂಡಂತಹ ನಿಲುವು ಈಗ ಚರ್ಚೆಗೆ ಕಾರಣ ಆಗಿರೋದು. ಅಷ್ಟೇ ಅಲ್ಲ, ಚುನಾವಣಾ ಆಯೋಗಕ್ಕೆ ಪ್ರಜೆಗಳು ಸೋಷಿಯಲ್ ಮೀಡಿಯಾಗಳ ಮೂಲಕ ಹಲವು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಚುನಾವಣಾ ನೀತಿ ಸಂಹಿತೆಯ ಅಂದ್ರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ನ ಅನುಸಾರವಾಗಿ ಇಂತಹ ಯೋಜನೆಗಳನ್ನ ಹೇಗೆ ನಿರ್ವಹಿಸಬೇಕು ಅನ್ನೋ ಪ್ರಶ್ನೆಯನ್ನ ಚುನಾವಣಾ ಆಯೋಗದ ಮುಂದೆ ಜನ ಇಡ್ತಿದ್ದಾರೆ. ಬಿಹಾರ್ ರಾಜ್ಯದಲ್ಲಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ನಿತೀಶ್ ಕುಮಾರ್ ಸರ್ಕಾರ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ಜಾರಿಗೆ ತರುತ್ತೆ. ಈ ಯೋಜನೆಯಡಿ ಸುಮಾರು ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ ನೀಡುವಂತ ಉದ್ದೇಶವನ್ನ ಹೊಂದಿದೆ. ಇದು ರಾಜ್ಯದಿಂದಲೇ ಹಣಕಾಸು ನೀಡುವ ಸಹಾಯ ಯೋಜನೆಯಾಗಿದ್ದು, ಪ್ರಧಾನಮಂತ್ರಿ Narendra Modi ಅವರು ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಸೊ ಮೋದಿ ಉದ್ಘಾಟನೆ ಮಾಡಿದ ಕೆಲವು ದಿನಗಳ ಅಂತರದಲ್ಲಿ ಅಂದ್ರೆ ಅಕ್ಟೋಬರ್ ಆರಕ್ಕೆ ಚುನಾವಣಾ ಆಯೋಗ ಬಿಹಾರದ ಎರಡ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಎರಡು ಹಂತಗಳಲ್ಲಿ ಚುನಾವಣೆ ನಡೆಸೋದಾಗಿ ಘೋಷಣೆ ಮಾಡುತ್ತೆ. ಮೊದಲನೇ ಹಂತ ನವೆಂಬರ್ ಆರು ಮತ್ತು ಎರಡನೇ ಹಂತ ನವೆಂಬರ್ ಹನ್ನೊಂದಕ್ಕೆ, ಹಾಗೆ ಫಲಿತಾಂಶ ನವೆಂಬರ್ ಹದಿನಾಲ್ಕಕ್ಕೆ ಹೊರಗೆ ಬರುತ್ತೆ ಅಂತ ಚುನಾವಣಾ ಆಯೋಗ ಹೇಳುತ್ತೆ. ಸೊ ಬಿಹಾರದಲ್ಲಿ ಚುನಾವಣೆಗೂ ಒಂದೇ ತಿಂಗಳು ಬಾಕಿ ಇರುವಾಗ ಆಡಳಿತ ಪಕ್ಷ ಅಂತ ಕರೆಸ್ಕೊಂಡಂತ ನಿತೀಶ್ ಕುಮಾರ್ ಅವರ ಪಕ್ಷ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ಜಾರಿಗೊಳಿಸ್ತಾ ಇರೋದು ವಿವಾದಕ್ಕೆ ಕಾರಣ ಆಗಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಾಗ್ಲೂ ಸಹ ಈ ಯೋಜನೆಯ ಹಣ ವಿತರಣೆ ಮುಂದುವರಿಯುತ್ತಾ ಇದ್ರೂ ಸಹ ಚುನಾವಣಾ ಆಯೋಗ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ, ತೆಗೆದುಕೊಂಡೂ ಇಲ್ಲ. ರಾಷ್ಟ್ರೀಯ ಜನತಾದಳ ಆರ್ ಜೆ ಡಿ ಮತ್ತು Congress ಪಕ್ಷದ ನಾಯಕರು ಇದರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ವಿರೋಧ ಪಕ್ಷದ ಪ್ರಕಾರ ಆಡಳಿತ ಪಕ್ಷ ನೀಡಿರುವಂತಹ ಯೋಜನೆ ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘಿಸತ್ತೆ ಅಂತ ಹೇಳ್ತಾರೆ. ಈ ಬಗ್ಗೆ ಆರ್ ಜೆ ಡಿ ಸಂಸದ ಮನೋಜ್ ಝಾ ಅವರು ಆಯೋಗಕ್ಕೆ ಪತ್ರ ಬರೆದು ದೂರನ್ನು ಕೊಟ್ಟಿದ್ದಾರೆ. ಆದ್ರೂ ಚುನಾವಣಾ ಆಯೋಗ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಮೌನವನ್ನ ವಹಿಸಿದೆ. ಹಾಗಾದ್ರೆ ಚುನಾವಣಾ ನೀತಿ ಸಂಹಿತೆ ಅಂದ್ರೆ ಏನು? ಚುನಾವಣಾ ಆಯೋಗದಿಂದ ಚುನಾವಣೆ ಸಮಯದಲ್ಲಿ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ನಿಗದಿಪಡಿಸಿರ್ಲಾಗತ್ತೆ. ಚುನಾವಣೆ ಸಮಯದಲ್ಲಿ ಸರ್ಕಾರ ಅಥವಾ ರಾಜಕೀಯ ಪಕ್ಷಗಳು ಮತದಾರರನ್ನ ಪ್ರಭಾವಿಸುವಂತಹ ಅಥವಾ ಮತದಾರರನ್ನ ಸೆಳೆಯುವಂತಹ ಯಾವುದೇ ಹೊಸ ಯೋಜನೆಗಳನ್ನ ಜಾರಿಗೊಳಿಸೋ ಹಾಗೆ ಇಲ್ಲ ಅಂತ ಈ ನೀತಿ ಸಂಹಿತೆ ಹೇಳತ್ತೆ. ಈ ನೀತಿ ಸಂಹಿತೆಯ ಉದ್ದೇಶ ನ್ಯಾಯಸಮ್ಮತ ಮತ್ತು ಸಮಾನ ಚುನಾವಣಾ ಪ್ರಕ್ರಿಯೆ ನಡಿಬೇಕು ಅನ್ನೋದು. ಇದು ಚುನಾವಣೆ ಘೋಷಣೆಯಾದ ನಂತರ ಜಾರಿಗೆ ಬರುತ್ತೆ ಮತ್ತು ಚುನಾವಣೆ ಮುಗಿಯೋವರೆಗೆ ಅನ್ವಯ ಆಗತ್ತೆ. ಇದು ಇದರ ಮುಖ್ಯ ನಿಯಮಗಳನ್ನ ನೋಡೋದಾದ್ರೆ, ಸರ್ಕಾರಿ ಯೋಜನೆಗಳನ್ನ ಹೊಸದಾಗಿ ಘೋಷಿಸೋದು ಅಥವಾ ಹಣ ವಿತರಣೆ ಮಾಡೋದು ನಿಷೇಧ, ಮತದಾರರನ್ನ ಪ್ರಭಾವಿಸುವಂತಹ ಅಥವಾ ಮತದಾರರನ್ನ ಸೆಳೆಯುವಂತಹ ಜಾಹೀರಾತುಗಳು, ಭಾಷಣಗಳು ಅಥವಾ ಕಾರ್ಯಕ್ರಮಗಳನ್ನ ನಡೆಸೋದು ತಪ್ಪು, ಧರ್ಮ, ಜಾತಿ ಅಥವಾ ಹಣದ ಆಧಾರದಲ್ಲಿ ಮತ ಕೇಳೋದು ನಿಷೇಧ. ಸೊ ಎಲ್ಲಾ ಪಕ್ಷಗಳಿಗೆ ಸಮಾನ ಅವಕಾಶವನ್ನ ನೀಡೋದು ಇದು ಚುನಾವಣಾ ನೀತಿ ಸಂಹಿತೆಯ ಉದ್ದೇಶ ಮತ್ತು ಒಂದಿಷ್ಟು ಗುರಿ. ಆದ್ರೆ ಚುನಾವಣಾ ಆಯೋಗ ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಜಾರಿ ಮಾಡಿದಂತ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೇನೆ ಮೌನ ವಹಿಸಿರೋದು ನಿಜವಾಗ್ಲೂ ಶಾಕಿಂಗ್.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದು ಈ ಹಿಂದಿನ ವರ್ಷಗಳಲ್ಲಿ, ಅಂದ್ರೆ ಚುನಾವಣಾ ಆಯೋಗ ಈ ಹಿಂದಿನ ವರ್ಷಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ರೀತಿ ಯೋಜನೆಗಳನ್ನ ಜಾರಿಗೆ ತಂದಾಗ ಯಾವ ನಿಲುವನ್ನ ತಳೆದಿತ್ತು, ಆದ್ರೆ ಈಗ ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಉದ್ಭವಿಸೋಕೆ ಕಾರಣ ಆಗಿದೆ. ಅದರಲ್ಲೂ ವಿಶೇಷವಾಗಿ ತಮಿಳುನಾಡಲ್ಲಿ ನಡೆದಂತ ಘಟನೆ ಹಾಗೂ ಈಗ ಬಿಹಾರದಲ್ಲಿ ನಡೀತಾ ಇರುವಂತ ಚುನಾವಣೆಯನ್ನ ಹೋಲಿಕೆ ಮಾಡುವಂತೆ ಆಗತ್ತೆ. ಚುನಾವಣಾ ಆಯೋಗದ ಕಠಿಣ ನಿಲುವುಗಳೇನು ಹಾಗಾದ್ರೆ? ತಮಿಳುನಾಡಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಎರಡು ಬಾರಿ ಚುನಾವಣಾ ಆಯೋಗ ಕಲ್ಯಾಣ ಯೋಜನೆಗಳ ಜಾರಿಯನ್ನ ತಡೆ ಹಿಡಿದಿತ್ತು. ಆದ್ರೆ ಈಗ ಬಿಹಾರದಲ್ಲಿ ನಡೀತಾ ಇರೋದಕ್ಕೆ ಇದು ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಮೊದಲನೇದು ರೈತರಿಗೆ ನಗದು ಸಹಾಯ ಯೋಜನೆ. ಎರಡ್ ಸಾವಿರದ ಮೂರರ ಮಾರ್ಚ್ನಲ್ಲಿ ಜಯಲಲಿತಾ ನೇತೃತ್ವದ ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ಎಐಎಡಿಎಂಕೆ ಸರ್ಕಾರ ರೈತರಿಗೆ ಉಚಿತ ವಿದ್ಯುತ್ ಪೂರೈಕೆ ಯೋಜನೆಯನ್ನ ಹಿಂಪಡೆದು ಬದಲಿಗೆ ನಗದು ಸಹಾಯ ಯೋಜನೆಯನ್ನ ಜಾರಿ ಮಾಡುತ್ತೆ. ಸೊ ಈ ಯೋಜನೆ ಅಡಿಯಲ್ಲಿ ಸುಮಾರು ಒಂಬತ್ತು ಲಕ್ಷದ ನಲವತ್ತು ಸಾವಿರ ಸಣ್ಣ ಮತ್ತು ಮಧ್ಯಮ ರೈತರಿಗೆ ಈ ಯೋಜನೆಯ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ. ತ್ರೀ ಆರ್ಸ್ ಪವರ್ ಪಂಪ್ಸೆಟ್ ಗಳನ್ನ ಬಳಸುವಂತ ರೈತರಿಗೆ ವರ್ಷಕ್ಕೆ ಎರಡು ಬಾರಿ ಐದ್ನೂರು ರೂಪಾಯಿ ಮತ್ತು ಫೈವ್ ಆರ್ಸ್ ಪವರ್ ಅಥವಾ ಅದಕ್ಕಿಂತ ಹೆಚ್ಚಿನವರಿಗೆ ಆರ್ನೂರ ಇಪ್ಪತ್ತೈದು ರೂಪಾಯಿ ನೀಡೋದು ಹಾಗೂ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ನೂರು ರೂಪಾಯಿ ನೀಡೋದು ಇದರ ಭಾಗ ಆಗಿತ್ತು. ಸೊ ಎಲ್ಲಾ ಗ್ರಾಹಕರು ವಿದ್ಯುತ್ ಬಿಲ್ ಅನ್ನ ಪಾವತಿಸಬೇಕು ಮತ್ತು ಅರ್ಹರಿಗೆ ಅಕ್ಟೋಬರ್ ಮತ್ತು ಏಪ್ರಿಲ್ ನಲ್ಲಿ ಪೋಸ್ಟಲ್ ಮನಿ ಆರ್ಡರ್ ಮೂಲಕ ಹಣವನ್ನ ಮರುಪಾವತಿಸುವಂತ ವ್ಯವಸ್ಥೆಯನ್ನ ಜಾರಿ ಮಾಡಲಾಗತ್ತೆ. ಸೊ ನಂತರದ ದಿನಗಳಲ್ಲಿ ಈ ಯೋಜನೆಯನ್ನ ಉಳಿದ ರೈತರಿಗೂ ವಿಸ್ತರಿಸಲಾಗತ್ತೆ ಮತ್ತು ಚುನಾವಣಾ ದಿನಾಂಕ ಘೋಷಣೆ ಆಗೋದಕ್ಕೂ ಮೊದಲೇ ಆದೇಶವನ್ನು ಹೊರಡಿಸಲಾಗತ್ತೆ. ಆದ್ರೆ ಎರಡ್ ಸಾವಿರದ ನಾಲ್ಕರ ಮೇ ಆರಕ್ಕೆ ದಿ ಹಿಂದೂ ಪತ್ರಿಕೆಯಲ್ಲಿ ಪ್ರಕಟವಾದ ವರದಿ ಪ್ರಕಾರ ಹಿರಿಯ ರೈತ ನಾಯಕ ಎಂ ಆರ್ ಶಿವಸ್ವಾಮಿ ಅವರು ಹೇಳುವಂತೆ ಚುನಾವಣೆ ಅಥವಾ ಚುನಾವಣಾ ಪ್ರಕ್ರಿಯೆ ಮುಗಿಯೋವರೆಗೆ ಯಾರಿಗೂ ಹಣ ಕೊಡಬಾರ್ದು ಅಂತ ಎರಡ್ ಸಾವಿರದ ನಾಲ್ಕರ ಮಾರ್ಚ್ ಇಪ್ಪತ್ತೆರಡಕ್ಕೆ ಅಂದಿನ ಮುಖ್ಯ ಚುನಾವಣಾ ಅಧಿಕಾರಿ ಮೃತ್ಯುಂಜಯ್ ಸಾರಂಗಿಯವರು ಜಿಲ್ಲಾ ಕಲೆಕ್ಟರ್ಗಳಿಗೆ ಸುತ್ತೋಲೆಯನ್ನ ಕಳುಹಿಸಿ ಮನಿ ಆರ್ಡರ್ ವಿತರಣೆಯನ್ನ ಚುನಾವಣೆ ಮುಗಿಯೋವರೆಗೆ ನಿಲ್ಲಿಸುವಂತೆ ಆದೇಶ ಕೊಡ್ತಾರೆ. ಈ ಯೋಜನೆ ಚುನಾವಣಾ ದಿನಾಂಕವನ್ನ ಘೋಷಣೆ ಮಾಡೋದಕ್ಕೂ ಮೊದಲೇ ಜಾರಿಯಲ್ಲಿದ್ರೂ ಸಹ ಆಯೋಗ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸುತ್ತೆ. ಇನ್ನು ಉಚಿತ ಬಣ್ಣದ ಟಿವಿ ವಿತರಣೆ ಯೋಜನೆ ಎರಡ್ ಸಾವಿರದ ಹನ್ನೊಂದರ ಮಾರ್ಚ್ ಆರಂಭದಲ್ಲಿ ಚುನಾವಣಾ ಆಯೋಗ ವಿಧಾನಸಭಾ ಚುನಾವಣಾ ದಿನಾಂಕವನ್ನ ಘೋಷಿಸಿದ ನಂತರ ಉಚಿತ ಬಣ್ಣದ ಟಿವಿಗಳನ್ನ ಕೊಡೋದಾಗಿ ಘೋಷಿಸಿದ ನಿರ್ಧಾರಕ್ಕೆ ಕತ್ತರಿ ಪ್ರಯೋಗ ಮಾಡತ್ತೆ. ಟಿವಿ ವಿತರಣೆಯನ್ನ ಚುನಾವಣೆ ಮುಗಿಯೋವರೆಗೆ ನಿಲ್ಲಿಸುವಂತೆ ಜಿಲ್ಲಾ ಕಲೆಕ್ಟರ್ಗಳಿಗೆ ಸೂಚನೆಯನ್ನೂ ಕೊಡತ್ತೆ. ಇದು ಅಂದಿನ ಡಿಎಂಕೆ ಸರ್ಕಾರದ ಬಹಳ ಜನಪ್ರಿಯ ಯೋಜನೆಯಾಗಿತ್ತು. ಇದು ಎರಡ್ ಸಾವಿರದ ಆರರ ಸೆಪ್ಟೆಂಬರ್ನಿಂದ ಜಾರಿಯಲ್ಲಿತ್ತು. ಸೊ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗೋ ಮೊದಲು ಸುಮಾರು ಒಂದು ಪಾಯಿಂಟ್ ಆರು ಎರಡು ಕೋಟಿ ಟಿವಿಗಳನ್ನ ವಿತರಿಸಲಾಗಿತ್ತು ಮತ್ತು ಸುಮಾರು ಒಂದು ಒಂಬತ್ತು ಲಕ್ಷ ಟಿವಿಗಳನ್ನ ಇನ್ನೂ ಕೊಡಬೇಕಾಗಿತ್ತು. ಆದ್ರೂ ಸಹ ಚುನಾವಣೆಯ ಸಮಯದಲ್ಲಿ ಈ ವಿತರಣೆಯನ್ನ ಸ್ಟಾಪ್ ಮಾಡಿಸಲಾಗಿತ್ತು. ಇದನ್ನ ಮಾಡಿಸಿದ್ದು ಚುನಾವಣಾ ಆಯೋಗ. ಸೊ ಈ ಎರಡೂ ಯೋಜನೆಗಳು ಚುನಾವಣಾ ದಿನಾಂಕ ಘೋಷಣೆ ಆಗೋದಕ್ಕೂ ಮೊದಲೇ ಜಾರಿಯಲ್ಲಿತ್ತು. ಆದ್ರೂ ಆಯೋಗ ಇಂಥ ಯೋಜನೆಗಳನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಚುನಾವಣಾ ಪ್ರಕ್ರಿಯೆಗೆ ಅಡ್ಡಿಯಾಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಯಾಕಂದ್ರೆ ಆಡಳಿತ ಪಕ್ಷಗಳು ಚುನಾವಣೆಯ ಸಮಯದಲ್ಲಿ ಮತದಾರರನ್ನ ತಮ್ಮ ಯೋಜನೆಗಳ ಮೂಲಕ ಸೆಳೆಯುವಂತ ಸಾಧ್ಯತೆಯನ್ನ ತಪ್ಪಿಸುವ ಉದ್ದೇಶದಿಂದ. ಆದ್ರೆ ಬಿಹಾರದಲ್ಲಿ ಏನಾಗ್ತಾ ಇದೆ? ಬಿಹಾರದಲ್ಲಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ಚುನಾವಣೆ ಸಮಯದಲ್ಲೂ ಮುಂದುವರಿಸ್ತಾ ಇರೋದನ್ನ ನೋಡಿದ್ರೆ ಆಶ್ಚರ್ಯ ಆಗೋದಂತೂ ಸತ್ಯ. ತಮಿಳ್ನಾಡಲ್ಲಿ ಮಾಡಿದಂತ ರೀತಿಯಲ್ಲಿ ಬಿಹಾರದಲ್ಲಿ ಯಾಕೆ ಇಂಥ ಯೋಜನೆಗಳನ್ನ ತಾತ್ಕಾಲಿಕವಾಗಿ ನಿಷೇಧಿಸೋಕೆ ಸಾಧ್ಯ ಇಲ್ಲ? ನಿಷೇಧಿಸೋಕ್ ಸಾಧ್ಯ ಇಲ್ವಾ ಅಥವಾ ನಿಷೇಧ ಮಾಡೋಕೆ ಚುನಾವಣಾ ಆಯೋಗಕ್ಕೆ ಮನ್ಸಿಲ್ವಾ? ಈ ಪ್ರಶ್ನೆಯಿಂದ ಚುನಾವಣಾ ಆಯೋಗ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ತಮಿಳ್ನಾಡಲ್ಲಿ ಚುನಾವಣಾ ಆಯೋಗ ಕಠಿಣ ಕ್ರಮಗಳನ್ನ ಕೈಗೊಂಡಿತ್ತು. ಆದ್ರೆ ಬಿಹಾರದಲ್ಲಿ ಮೌನ ವಹಿಸಿರೋದಕ್ಕೆ ಕಾರಣ ಏನು? ಇದಕ್ಕೆ ರಾಜಕೀಯ ಪ್ರಭಾವನ ಅಥವಾ ಪಕ್ಷಗಳ ಪ್ರಭಾವ ಕಾರಣನ? ವಿರೋಧ ಪಕ್ಷಗಳು ಇದನ್ನ ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ ಅಂತ ಕರೀತಾ ಇದೆ ಮತ್ತು ಆಯೋಗದ ಮೇಲೆ ಒತ್ತಡ ಹೇರ್ತಾ ಇದೆ. ಇದು ಕೇವಲ ವಿರೋಧ ಪಕ್ಷ ಮಾತ್ರ ಉಲ್ಲಂಘನೆ ಅಂತ ಕರೆದಿರೋದಲ್ಲ, ನಾಡಿನ ಪ್ರತಿಯೊಬ್ಬ ಪ್ರಜೆಯೂ ಸಹ ಇದನ್ನ ಚುನಾವಣಾ ಉಲ್ಲಂಘನೆ ಅಂತ ಕರೆದು ಇದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ತುರ್ತಿದೆ. ಚುನಾವಣಾ ನೀತಿ ಸಂಹಿತೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಮೂಲ ಸ್ತಂಭವಾಗಿದ್ದು ಇದು ಎಲ್ಲಾ ಪಕ್ಷಗಳಿಗೆ ಸಮಾನ ಅವಕಾಶವನ್ನ ನೀಡುತ್ತೆ. ಚುನಾವಣಾ ಆಯೋಗದ ಇಂತಹ ದ್ವಂದ್ವ ನಿಲುವು ಚುನಾವಣಾ ಆಯೋಗದ ನಿಷ್ಪಕ್ಷಪಾತ ನಡೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಚುನಾವಣೆ ಸಮಯದಲ್ಲಿ ಆಡಳಿತ ಪಕ್ಷಗಳ ಯೋಜನೆಗಳು ಮತದಾರರನ್ನ ಪ್ರಭಾವಿಸದಂತೆ ನೋಡ್ಕೊಳ್ಳೋದು ಮುಖ್ಯ ಅಲ್ವಾ? ತಮಿಳುನಾಡಲ್ಲಿ ಚುನಾವಣಾ ಆಯೋಗ ತೆಗೆದುಕೊಂಡಂತ ಕಠಿಣ ನಿಲುವನ್ನ ಬಿಹಾರದಲ್ಲಿ ತೆಗೆದುಕೊಳ್ಳೋಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಚುನಾವಣಾ ನೀತಿ ಸಂಹಿತೆ ಅಂದ್ಮೇಲೆ ಅದು ಇಡೀ ರಾಷ್ಟ್ರಕ್ಕೆ ಒಂದೇ ನೀತಿ ಸಂಹಿತೆ ಅಲ್ವಾ? ಅಥವಾ ಬೇರೆ ಬೇರೆ ರಾಜ್ಯಕ್ಕೆ ಬೇರೆ ಬೇರೆ ನೀತಿ ಸಂಹಿತೆ ಏನಾದ್ರೂ ಇದೆಯಾ? ಚುನಾವಣಾ ನೀತಿ ಸಂಹಿತೆ ಉತ್ತಮವಾಗಿದ್ರೂ ಸಹ ಅದರ ಅನುಷ್ಠಾನದಲ್ಲಿ ನಿಷ್ಪಕ್ಷಪಾತತೆ ಮುಖ್ಯ ಆಗತ್ತಲ್ವಾ? ಆಯೋಗ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದ್ರೆ ಮಾತ್ರ ಜನರ ನಂಬಿಕೆ ಹೆಚ್ಚತ್ತೆ ಅಥವಾ ಜನರಿಗೆ ನಿಮ್ಮ ಮೇಲೆ ನಂಬಿಕೆ ಉಳಿಯತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.